ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ ಏಳೇಳು ಜನ್ಮದ.
ಹಲೋ ಫ್ರೆಂಡ್ಸ್, ಹಾಯ್, ನಾನು ನಿಮ್ಮ DVG Moto blogger. ಇವತ್ತು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಕಾಶಿನಾಥ ಮಂಟಪ ಎಷ್ಟು ರೆಡಿ ಆಗೈತೆ ಅಂತೇಳಿ ಹೋಗೋಣ. ನಾನು ಇವತ್ತು ಹೋಗ್ತಿದ್ದೀನಿ, ಅದಕ್ಕೆ ಇವಾಗ ಹೋಗೋಣ. ಇವಾಗ ಹೋಗಿ ಸಿಗ್ತೀನಿ ಫ್ರೆಂಡ್ಸ್ ನಿಮಗಲ್ಲಿ. ಬನ್ನಿ ಗೈಸ್, ಹೋಗೋಣ. ಫ್ರೆಂಡ್ಸ್, ಹೆಲ್ಮೆಟ್ಟು ಸ್ವಲ್ಪ ಸೆಟ್ಟಾಗಿರಲಿಲ್ಲ, ಅದಕ್ಕೆ ಸೆಟ್ ಮಾಡ್ಕೊತಿದ್ದೆ. ಇವಾಗ ಹೋಗೋಣ. Give respect and take respect policy ಇರಬೇಕು ಅವತ್ತು. ಆಮೇಲೆ ಜೀವನದಲ್ಲಿ ಏನೂ ಇಲ್ಲ, ಇದ್ದಾಗೆ ಎಲ್ಲ ಸಾಧಿಸೋಬೇಕು. ಇವತ್ತಂತೂ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಐತೆ.
ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇನ್ನು ಹತ್ತತ್ರ ಬಂದೇ ಬಿಟ್ವಿ ಆಲ್ರೆಡಿ. ಇದೇ ಫ್ರೆಂಡ್ಸ್ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿನ ಪ್ರತಿಷ್ಠಾಪನೆ ಮಾಡುವ ಜಾಗ, ಶ್ರೀ ಹೈಸ್ಕೂಲ್ ಫೀಲ್ಡ್ ಇದು, ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡು. ಪ್ರತಿ ವರ್ಷವೂ ಕೂಡ ಇಲ್ಲಿ ಒಂದೊಂದು ಮಾದರಿಯ ರೀತಿಯಲ್ಲಿ ಹಿಂದೂ ಮಹಾಗಣಪತಿಯ ಮಂಟಪನ ಪ್ರಿಪೇರ್ ಮಾಡ್ತಾರೆ. ಈ 2024ನೇ ಇಸ್ವಿಲಿ ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್ ಆ ಮಾದರಿಯಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಪ್ರಿಪೇರ್ ಮಾಡಿದ್ದಾರೆ. ಒಂದು 20% ಕೆಲಸ ಮುಗ್ದಿದೆ. ಅಲ್ಲಿ ಧ್ವಜ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಎಂಟ್ರೆನ್ಸು. ಈ ಕಡೆ ಅವರೆಲ್ಲ ಕ್ಲೀನಾಗಿ ಸ್ಕೆಚ್ ಹಾಕೊಂಡ್ರು. ಸ್ಕೆಚ್ ಹಾಕೊಂಡು ಆಮೇಲೆ ಸೈಡಿಗೆಲ್ಲ ಬಾರ್ಡರ್ ಹಾಕೊಂಡು ಕ್ಲೀನಾಗಿ ಸ್ಪೇಸ್ ಬಿಡ್ಕೊಂಡು ಪ್ರಿಪೇರ್ ಮಾಡಿದ್ದಾರೆ ಆಲ್ರೆಡಿ. ಇನ್ನು 20% ಕೆಲಸ ಮುಗ್ದಿದೆ, ಇನ್ನು 80% ಕೆಲಸ ಆಗಬೇಕಾಗಿದೆ, ಆಗುತ್ತೆ ಕೂಡ ಬೇಗ ಬೇಗನೆ. ಬನ್ನಿ ಅಲ್ಲಿ ಹೋಗೋಣ.
ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ಈಗ ಆ್ಯಕ್ಚುಲಾಗಿ ನಾವೀಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಹೈಸ್ಕೂಲ್ ಫೀಲ್ಡ್ನಲ್ಲಿದ್ದೀವಿ ಈಗ ಸದ್ಯಕ್ಕೆ. ನನ್ನ ಅಂಬರೆಯಲ್ಲಿದೆ, ಇರಲಿ ಫ್ರೆಂಡ್ಸ್. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ ನೋಡ್ತಿರೋ, ಇಲ್ಲಿಂದನೇ ಎಂಟ್ರೆನ್ಸ್ ಅನಿಸುತ್ತೆ. ಹಿಂಗೆ ಹೋಗ್ಬೇಕು ಆ್ಯಕ್ಚುಲಾಗಿ. ಇದು ಇಷ್ಟು ಬರುತ್ತೆ. ಈಗ ಫಸ್ಟು ಇವ್ರು ಸ್ಕೆಚ್ ಹಾಕೊಂಡಿದ್ದಾರೆ ಆಲ್ರೆಡಿ, ಇಷ್ಟಿಂದ ಇಷ್ಟಕ್ಕೆ ಅನ್ನೋ ಕಾಶಿನಾಥ ಮಂಟಪ ನಮ್ಮ ದಾವಣಗೆರೆಯಲ್ಲಿ ಇಷ್ಟ ಆಗಿದೆ ಈಗ ಸದ್ಯಕ್ಕೆ ಕಾಶಿನಾಥ ಮಂಟಪ. ನೋಡ್ತಿರ್ಬೋದು, ಇಲ್ಲೆಲ್ಲ ಇನ್ನು ಮಾಡ್ತಿದ್ದಾರೆ ಕೆಲಸನ. ಫಸ್ಟ್
ನೋಡ್ತಿರ್ಬೋದು ಫ್ರೆಂಡ್ಸ್, ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್
ಮಂಟಪ ಇಷ್ಟು ರೆಡಿ ಆಗಿದೆ ಆ್ಯಕ್ಚುಲಾಗಿ. ಜೈ ಗಣೇಶ ದೇವ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೀವೀಗ, ಮುಂದ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ ಈ ಆ್ಯಂಗಲಲ್ಲಿ ನಮ್ಮ ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್ ನಾವು ನೋಡ್ಬೋದು. ಈ ಆ್ಯಂಗಲಲ್ಲಿ ನೋಡಿ ಸಖತ್ತಾಗಿ ಕಾಣುತ್ತೆ ಎಂಟ್ರೆನ್ಸ್ ಮೂಲಕ. ಇನ್ನು ಫುಲ್ ರೆಡಿ ಆದಮೇಲಂತೂ ನೀವು ಕೇಳೋದೇ ಬೇಡ ಅಂತ ಮಸ್ತ್ ಸೂಪರ್ ಆಗಿರುತ್ತೆ. ಬನ್ನಿ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಇವಾಗ ಹೋಗೋಣ ಬನ್ನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಲಾಸ್ಟ್ ಒಂದು ಸತಿ ಕ್ಲೀನಾಗಿ ನೋಡ್ಕೊಂಬಿಡ್ರಿ. ಹೋಗೋಣ ಇವಾಗ, ಹೋಗೋಣ ಬನ್ನಿ. ಕನೆಕ್ಟ್ ಆಗೈತಲ್ಲ ಮೈಕ್ ಮತ್ತು ಆಗಲೇ ಆದಂಗೆ ಫ್ರೆಂಡ್ಸ್, ಆಗಲೇ ನಾನು ಮೈಕ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೊಂತಿದ್ದೀನಿ, ಬಟ್ ಅದು ಫಿಕ್ಸೇ ಆಗಿರಲಿಲ್ಲ ಗುರು ಆಗಲೇ. ಹಂಗಾಗಿ ಆಗಲೇ ಸ್ವಲ್ಪ ಮಿಸ್ ಹೊಡಿತು, ಆಗಲೇ ಮಾತು ಕರೆಕ್ಟಾಗಿ ಕೇಳಿಸಿಲ್ಲ ನಂದು. ಆಗಲೇ ಇನ್ಫಾರ್ಮೇಷನಾಗಿ ಏನೇನೋ ಹೇಳ್ಕೊಂತ ಬಂದೆ, ಬಟ್ ನೋಡಿದ್ರೆ ಅದು ಮೈಕಿಗೆ ಫಿಕ್ಸೇ ಆಗಿರಲಿಲ್ಲ. ಇಲ್ಲಿ ಬಂದಮೇಲೆ ಗೊತ್ತಾಯ್ತು ನನಗೆ. ಆದರೂ 88 ಸೆಕೆಂಡ್, ನಮ್ಮ ದಾವಣಗೆರೆಯಲ್ಲಿ 110 ಸೆಕೆಂಡ್ ಇವಾಗ ಸಿಗ್ನಲ್ಗಳು ಬಂದು. ಯಾರಿವನು ಕನ್ನಡದವನು ನೋಡ್ಬೋದು ಫ್ರೆಂಡ್ಸ್. ನಮ್ಮ ಟ್ರಾಫಿಕ್ಕಲ್ಲಿ ಇವಾಗ 69 ಓಡ್ತಿದೆ. ಇನ್ನು 50 ಸೆಕೆಂಡ್ಸ್ ಇರೋದು ಕಾಣ್ತೈತೆ ಇಲ್ಲಪ್ಪ ನಮ್ಮ ನೋಡ್ರಿ ಆಟೋದನ್ ಎಂತೆಂಥವ್ರು ಇರ್ತಾರೆ ರೀ ನಮ್ಮ ದಾವಣಗೆರೆಯಲ್ಲಿ. ಥೂ, ನಾನು ನೋಡ್ರಿ ಮಿಸ್ ಹೊತ್ಬಿಟ್ಟೆ ಇಲ್ಲೇ ಫ್ರೆಂಡ್ಸ್. ಆದರೂ ಅಲ್ಲಿ ಸಿಗ್ನಲ್ ಬಿದ್ದೈತೆ ಅಲ್ಲಿ, ಇನ್ನೂ 32 ಸೆಕೆಂಡ್, ಇನ್ನೂ 50 ಸೆಕೆಂಡ್ ಇತ್ತು. ಆದರೂ ಒಂದು ಸಿಗ್ನಲ್ ಹಂಗೆ ಬೇಗ ಬೇಗ ದಾಟಿಸ್ಬಿಟ್ಟು ಅಷ್ಟು ಅರ್ಜೆಂಟ್ ಏನಕ್ಕೆ ಅಂತಲೇ ನಾನು ಹೇಳೋದು. ನಿಮ್ಮ ಸೇಫ್ಟಿ ನೀವು ನೋಡ್ಕೊಳ್ರಿ ಅಂದರೆ.
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು ಸ್ವರ್ಗದ ಬಾಗಿಲು. ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು ಸ್ವರ್ಗದ ಬಾಗಿಲು.
ನೀವು ನೋಡ್ದಂಗೆ ನಮ್ಮ ಹಿಂದೂ ಗಣಪತಿ ಕಾಶಿ ಮಂಟಪ ಸ್ಟಡಿ ಆಗಿದೆ. ಇನ್ನು ಫುಲ್ ರೆಡಿ ಹಾಕಿತ್ತು ಮುಂಚೆನೇ ಇನ್ನೊಂದು 2-3 ಸತಿ ಹೋಗಬೇಕು ಬ್ಲಾಗಿಗೆ, ಹೋಗೋಣಂತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡ್ರಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಸಬ್ಸ್ಕ್ರೈಬಿಂದನೇ ಸಿಗೋದು, ಇನ್ನು ಹೆಂಗೂ ಸಿಗೋಲ್ಲ. ಸಬ್ಸ್ಕ್ರೈಬ್, ಲೈಕ್ ಮಾಡ್ಕೊಳ್ರಿ, ಆಮೇಲೆ ಶೇರ್ ಮಾಡೋದಿರ ನಿಮ್ಮ ಇಷ್ಟ ಶೇರ್ ಮಾಡ್ಕೊಳ್ರಿ. ನಿಮ್ಮ ಇಷ್ಟ ಅನ್ನೋದಕ್ಕಿಂತ ನಾವು ಹೇಳಲೇಬೇಕನ್ನ ಹೇಳೇ ಹೇಳ್ತೀವಿ. Subscribe, like, share, comments. Thank you friends ಅಂತ ಹೇಳ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.